184 ಎಕರೆ ಜಮೀನನ್ನ ನಾವು ಐಡೆಂಟಿಫೈ ಮಾಡಿದ್ದೀವಿ. ಬಡವರ ಹಳ್ಳಿಗಳಲ್ಲಿ ಸೈಟ್ ತಗೋಬೇಕಂದ್ರೆ ಪಾವಗಡದಲ್ಲಿ ಎಷ್ಟಿದೆಯೋ ಹಳ್ಳಿಗಳಲ್ಲಿ 3 ಲಕ್ಷ, 4 ಲಕ್ಷ ಹೇಳ್ತಾರೆ ಒಂದು ಸೈಟ್. ಬಡವರು ಕೊಂಡ್ಕೊಳಕ್ ಆಗಲ್ಲ. ಹಾಗಾಗಿ 3,000 ನಿವೇಶನವನ್ನ ಕೊಟ್ಟು ಮನೆ ಸರ್ಕಾರದಿಂದಲೇ ಕಟ್ಸ್ಕೊಡುವಂತ ಈ ಒಂದು ಯೋಜನೆಯನ್ನ ನಾವೆಲ್ಲ ರೂಪಿಸಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಬಂದಾಗ ನಮ್ಮ ತಾಲೂಕಿನ ಈಗ ಎಂಪ್ಲಾಯ್ಮೆಂಟ್ ತುಂಬಾ ಕಷ್ಟ ಇದೆ. ಈ ಹುಡುಗರಿಗಾಗ್ಲಿ ಹೆಣ್ಮಕ್ಳಿಗಾಗ್ಲಿ ವಿದ್ಯಾಭ್ಯಾಸ, ಈಗ ITI, diploma ಮಾಡಿದ್ರೆ ಎಲ್ಲಾದ್ರೂ ಇಮಿಡಿಯೇಟ್ ಕೆಲಸ ಕೊಡ್ತಾರೆ. ಹಾಗಾಗಿ ITI college sanction ಆಗಿದೆ. ಡಿಪ್ಲೊಮೊ ಕಾಲೇಜ್ ಸಹ ಸ್ಯಾಂಕ್ಷನ್ ಆದ್ಮೇಲೆ ನಾನು ಮುಖ್ಯಮಂತ್ರಿ ಕರ್ಸ್ಬೇಕಂತೇಳಿ ಒಂದು ತಿಂಗಳ ಕಾಲ ಪೋಸ್ಟ್ಪೋನ್ ಮಾಡಿದ್ವಿ ಒಂದು ಉಳ್ಳಾಗಿ. ಯಾಕಂದ್ರೆ 20ನೇ ತಾರೀಕು ಬಂದ್ರೆ ಹಳಾವುಡಿಯಲ್ಲಿ ಬರ್ತಾರೆ, ಉದ್ಘಾಟನೆ ಮಾಡ್ತಾರೆ, ಹೋಗ್ತಾರೆ. ಇವೆಲ್ಲ ಕೆಲಸಗಳೆಲ್ಲ ಅಪ್ರೂವಲ್ ಆಗಿ ಬರ್ಬೇಕಂದ್ರೆ ಒಂದು 15-20 ದಿವಸಗಳ ಕಾಲ ಟೈಮ್ ಬೇಕಾಗುತ್ತೆ. ಅದರಿಂದ ITI ಸ್ಟೂಡೆಂಟ್ಸ್ಗೆ, ಡಿಪ್ಲೊಮೊ ಸ್ಟೂಡೆಂಟ್ಸ್ಗೆ ಈಗ ಜಾಗನೂ ಇದೆ. ನಮ್ಮ degree college, women's college opposite ಜಾಗವನ್ನ identify ಮಾಡಿದ್ದೀವಿ. ನಮ್ಮ ತಾಲೂಕಿನ ಹೆಣ್ಣು ಮಕ್ಕಳಿಗೆ, ನಿಮ್ಗೆಲ್ಲ ಸ್ಟೂಡೆಂಟ್ಸ್ಗೆಲ್ಲ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಡಿಪ್ಲೊಮೊ ITI college ಆದ್ರೆ ಎಲ್ರಿಗೂ ಅನುಕೂಲ ಆಗುತ್ತೆ. ನಿಮ್ಮ ಭವಿಷ್ಯ ನೀವು ರೂಪಿಸ್ಕೋಬೇಕು. ನೀವು ನಿಮ್ಮ ಕಾಲ ಮೇಲೆ ನೀವು ನಿಲ್ಬೇಕಂದ್ರೆ ನೀವು ಚೆನ್ನಾಗಿ ಓದ್ಬೇಕು. ಈ ಬಾಯ್ಸ್ ಎಲ್ಲ ಇದೆ ಕೂತ್ಬಿಟ್ಟಿದ್ದಾರೆ. ಕೇಳಿಸ್ತಾ ಇದೆಯಲ್ಲೋ ನಾನು ಮಾತಾಡೋದವ್ರಿಗೆ? ಚೆನ್ನಾಗಿ ಓದ್ಬೇಕಂತ ಈ ಸಂದರ್ಭದಲ್ಲಿ ಶುಭ ಹಾರೈಸಿ. ಅವರು ಎಲ್ಲ ಲೆಕ್ಚರರ್ಸ್ ಬೇಡಿಕೆ ಇಟ್ಟಿದ್ದಾರೆ. ಇದೊಂದು ಈ ದುರಸ್ತಿ ಮಾಡ್ಬೇಕಲ್ಲ, ಡೆಮಾಲಿಷ್ ಡೆಮಾಲಿಷ್ ಮಾಡಿಸ್ತೀನಿ. ಇಲ್ಲೇನಾದ್ರೂ ಆ ಬಿಲ್ಡಿಂಗ್ ಮಾಡ್ಬೇಕಂದ್ರೆ ನಮ್ಮ ತಂದೆಯವರು ಅವತ್ತು ಮಾಡಿದ್ರು. ಈಗ ಮೊನ್ನೆ ದೊಡ್ಡಯ್ಯವರು, ಪ್ರಿನ್ಸಿಪಾಲ್ ಎಲ್ಲ ಬಂದು ಕೇಳಿದ್ರು. ನಮ್ಮ CTC ಸಮಿತಿಯ ಸದಸ್ಯರೆಲ್ಲ ಕೇಳಿದ್ದಾರೆ. ನಿಮಗೆ ಇದು CC ರಸ್ತೆ ಆಗ್ಬೇಕಾ ಫಸ್ಟ್, ಇಲ್ಲಾಂದ್ರೆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗ್ಬೇಕಾ? ಸಭಾಂಗಣ ಆಯ್ತು. ಸಭಾಂಗಣ ನೋಡ್ತೀನಿ, ಎಸ್ಟಿಮೇಟ್ ಮಾಡಿಸ್ತೀನಿ. ಡೆಮಾಲಿಷ್ ಎಷ್ಟಾಗುತ್ತೆ ಪರ್ಮಿಷನ್ ತಗೊಳ್ರಿ. ಡೆಮಾಲಿಷ್ ಆದ್ಮೇಲೆ ನಾನು ಸಭಾಂಗಣ ಮಾಡ್ಕೊಡ್ತೀನಿ ಅಂತ. ಯಾಕಂದ್ರೆ ನನಗೆ ಡಿಮ್ಯಾಂಡ್ ಇಟ್ಟಿರೋವೆಲ್ಲ ಮಾಡಿದ್ದೀನಿ ಡಿಗ್ರಿ ಕಾಲೇಜ್ ಎರಡರಲ್ಲೂ.
ಈಗ 490, 490 ಕೋಟಿ, 4.9 ಕ್ರೋರ್ಸ್ ಸ್ಯಾಂಕ್ಷನ್ ಆಗಿದೆ. ಅಲ್ಲೂ ಈ ಕಾಲೇಜ್ಗೂ 4.9 ಆಗಿದೆ. ನೋಡಿ, 5-5 ಕೋಟಿ ಕೆಲಸ ಮುಕ್ತಾಯ ಆಯಿತು. 490, 490 ಸ್ಯಾಂಕ್ಷನ್ ಮಾಡಿಸಿದ್ದೀನಿ. ಇದನ್ನು ಮುಂದಿನ ವರ್ಷ ಸೋಲಾರಲ್ಲಿ ಈ ಶಾಲೆಗೆ ಹೆಚ್ಚಿನ ಅನುದಾನ ಕೊಡ್ತೀನಿ. ಯಾಕಂದ್ರೆ ಬೇರೆ ಬೇರೆ ಸ್ಕೂಲ್ಸ್ಗೆಲ್ಲ ನಾನು ಚುನಾವಣೆಗಿಂತ ಮುಂಚೆ ನಾನು ರಾಜಕೀಯಕ್ಕೆ ಬಂದಾಗಿಂದ ಇಲ್ಲೇವರೆಗೂ ಹೆಚ್ಚಿನದಾಗಿ ವಿದ್ಯಾಭ್ಯಾಸಕ್ಕೆ ಒತ್ತನ್ನು ಕೊಟ್ಕೊಂಡ್ ಬರ್ತಾ ಇದ್ದೀನಿ. ಅದರಿಂದನೂ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನದಾಗಿ ಫೀಸ್ ಇಲ್ಲ ಅಂದ್ರೆ ನಾನು ಆ ಇಲ್ಲ ಕಟ್ತೀನಿ, ಫೀಸ್ಗಳು ಪೇ ಮಾಡ್ತೀನಿ. ಏನಕ್ಕಂದ್ರೆ ಒಬ್ಬ ಸ್ಟೂಡೆಂಟ್ ಚೆನ್ನಾಗಿ ಓದಿದ್ರೆ ಎಂಟೈರ್ ಕುಟುಂಬನೇ ನೋಡ್ಕೊಳ್ತದೆ. ಆಮೇಲೆ ಅಕ್ಕಪಕ್ಕ ಇರೋ ಸ್ಟೂಡೆಂಟ್ಸ್ಗೆ ಹೆಲ್ಪ್ ಮಾಡ್ತಾರೆ. ಅವ್ರ ಜೊತೆ ಜೊತೆಯಲ್ಲೇ ಹೋಗ್ತಾರೆ. ಒಂದು ರಾಜ್ಯಕ್ಕೆ ಒಂದು ರೂಪಿಸ್ಕೊಳ್ತಾರೆ. ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಆದ್ಯತೆ ಕೊಡ್ತೀನಿ. ಎರಡನೇದು ಹೆಲ್ತ್. ಯಾರೇ ಬಡ ರೋಗಿಗಳು ಬಂದ್ರು ನೇರವಾಗಿ ಅದಕ್ಕೆ ಒಂದು ಇಬ್ಬರು ಇಟ್ಟಿದ್ದೀನಿ ತುಮಕೂರಲ್ಲಿ. ಆ PAಗಳನ್ನ ಆ ಕೆಲಸಕ್ಕೆ. ಯಾರಿಗ ಆಂಬುಲೆನ್ಸ್ ಇಲ್ಲ, ಯಾರಿಗೆ ಮೆಡಿಸಿನ್ ಪ್ರಾಬ್ಲಮ್, ಯಾರಿಗೆ ದುಡ್ಡು ಪ್ರಾಬ್ಲಮ್, ಯಾರ ಈ ಮಕ್ಕಳು ಬರ್ತಾರಲ್ಲ, ನನ್ನ ಮನೆ ಆಟೋದಲ್ಲಿ ಬರ್ಬೇಕು, ತಿರ್ಗಿ ಹೇಳಿದ್ರೆ ಹಾಸ್ಟೆಲ್ ಹತ್ರ ಹೋಗ್ಬೇಕು. ಅದಕ್ಕೆ ಶಂಕರ ಇಲ್ಲೆಲ್ಲ ನಮ್ಮ PA ಇದ್ದಾರೆ, ಡ್ಯೂಟಿ ಇಟ್ಟಿದ್ದೀನಿ. ಯಾರೇ ಮಕ್ಕಳು ಬಂದ್ರು ಕಂಪಲ್ಸರಿ ಕರ್ಕೊಂಡೋಗಿ ಅಡ್ಮಿಷನ್ ಮಾಡಿಸ್ ಬರ್ಬೇಕು ಹೆಣ್ಮಕ್ಳನ್ನ. ಯಾಕಂದ್ರೆ ಹುಡುಗರಾದ್ರೆ ಹೋಗಿ ಬರ್ತಾರೆ. ಹಂಗೆ ಏನೋ ತಾಲೂಕಿನ ಜನರ ಸೇವೆ ಮಾಡ್ಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಅವ್ರಿಗೆ ಸದಾ ನಾನು ಪ್ರಾಮಾಣಿಕವಾಗಿ ಅವ್ರ ಸೇವೆಯನ್ನು ಮಾಡ್ತೇನೆ. ಆಮೇಲೆ RO plant ಕೇಳಿದ್ದೀರ. RO plant ಈಗಲೇ ಹಾಕಕ್ಕೆ ಈಗ ಗ್ರಾಂಟ್ ಬಂದಿದೆ. RO plant ಹಾಕ್ತೀನಿ, ಡೆಮಾಲಿಷ್ ಮಾಡಲಿ. ಆಮೇಲೆ CC ರಸ್ತೆ ಫುಲ್ ಇದೆ, ಏನಿದೆಯೋ CC ರಸ್ತೆ ಒಂದು ಎಸ್ಟಿಮೇಟ್ ಮಾಡಿಸ್ತೀನಿ. ನೋಡೋಣ, ಅನುದಾನ ಚೆಕ್ ಮಾಡಿಕೊಂಡು. ಅನುದಾನ ಬಂದಿದೆ. ನಾನು ಹೋಗಿದ್ ಕಡೆ ಎಲ್ಲ ಈಗ ಸಿಗಾಕ್ಸ್ಕೊಂಡ್ಬಿಡ್ತಾರೆ. ಶಾರ್ಟೇಜ್ ಆದ್ರೆ MLA ಅವ್ರು ಬಂದ್ರು, ದೊಡ್ಡದಾಗಿ ಭಾಷಣ ಮಾಡಿದ್ರು, ಹೋದ್ರು ಅಂತ ತಪ್ಪು. ಏನಾದ್ರು ಹೇಳಿದ ಮೇಲೆ ಕೆಲಸ ಮಾಡ್ಕೊಟ್ರೆ ನೆಕ್ಸ್ಟ್ ಬಂದು ಭಾಷಣ ಮಾಡಕ್ಕೆ ಚೆನ್ನಾಗಿರುತ್ತೆ. ಹಂಗಾಗಿ ನಾವು ನಮ್ಮ ತಂದೆಯವರಾದಿ ಸುಳ್ಳು ಸುಳ್ಳು ಹೇಳ್ಕೊಂಡು ಹೋಗ್ಬಾರ್ದು. ಮಾಡಂಗಿದ್ರೆ ಪ್ರಾಮಾಣಿಕವಾಗಿ ಏನಾದ್ರು ಇದ್ರೆ ಹೇಳ್ಬೇಕು, ಇಲ್ಲಾಂದ್ರೆ ಹೇಳಲೇಬಾರ್ದು ಅಂತ. ಅದಕ್ಕೆ ನನ್ನ ಫಂಡ್ಸ್ ನೋಡ್ಕೊಂಡು ನಿಮ್ಗೆ ಸಮುದಾಯ ಏನು ಸಭಾಂಗಣ ಆಗ್ಬೋದು, ಇಲ್ಲ ಬಿಲ್ಡಿಂಗ್ ಆಗ್ಬೋದು, CC ರಸ್ತೆ ಆಗ್ಬೋದು, RO plant ಅಂತ ಗ್ಯಾರಂಟಿ ಹಾಕ್ಕೊಡ್ತೀನಿ. ಇದನ್ನ ನೋಡ್ತೀನಿ ಯಾವ್ದಕ್ಕೆ ಎಷ್ಟೆಷ್ಟಾಗುತ್ತೆ. ನಾಳೆ ನಾಡಿದ್ದು ಇಂಜಿನಿಯರ್ ಕಳಿಸ್ತೀನಿ. ಕಳಿಸಿ ಒಂದು ಎಸ್ಟಿಮೇಟ್ ತರಿಸ್ಕೊಂಡು ಎಷ್ಟು ಒಂದು 20 ಲಕ್ಷ ಆದ್ರೆ ಇಮಿಡಿಯೇಟ್ ಆಗ್ತೀನಿ ಸಭಾಂಗಣಕ್ಕೆ. 20 ಲ್ಯಾಕ್ಸ್ ಅಂದ್ರೆ ಹಾಕ್ತೀನಿ. ಅಬೌಟ್ 20 ಲ್ಯಾಕ್ಸ್ ಅಂದ್ರೆ ಯೋಚನೆ ಮಾಡಬೇಕು. ಇಲ್ಲಾಂದ್ರೆ ಒಂದೆರಡು ಸ್ಕೂಲ್ ದುರಸ್ತಿ ಮಾಡಿಸ್ಬೇಕಂದ್ರೆ ನಾಳೆನೆ ಸಭಾಂಗಣ ಮಾಡ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಮಾಡ್ತೀನಿ. ಮುಂದೆ ನೆಕ್ಸ್ಟ್ ಫಂಕ್ಷನ್ ಕರೆದಾಗ ಇನ್ನ ಸ್ವಲ್ಪ ಗ್ರಾಂಟ್ ಕೊಡ್ತೀನಿ ಅಂತ ಹೇಳಿ ಎಲ್ಲರೂ. ಆಮೇಲೆ ಡಿಸಿಪ್ಲೈನ್ ಅಲ್ಲಿ ನೋಡಿ, ತುಂಬಾ ಡೀಸೆಂಟ್ ಆಗಿ ಕೂತಿದ್ರೆ ತುಂಬಾ ಸಂತೋಷ ಆಯ್ತು. ಆ ಎರಡು ಕಾಲೇಜಲ್ಲಿ ಖುಷಿ ಪಟ್ಟಿದ್ದೆ, ಇದು ಇನ್ನೂ ಡೀಸೆಂಟ್ ಆಗಿ ಕೂತಿದ್ರೆ ನಿಮ್ಗೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಿ ನನ್ನ ಮಾತು ನಮಸ್ಕಾರ. Thank you. ಅಷ್ಟರಲ್ಲಿ ಆ ಚುನಾವಣೆ 2004, 1994, 2004ರಲ್ಲಿ ನಮ್ಮ ತಂದೆಯವರು ಆ ಚುನಾವಣೆ ಸೋತ್ರು. ಆಗ್ತಾನೆ ಗೆದ್ದಂತ ಮಾನ್ಯ ತಿಮ್ಮರಾಯಪ್ಪನವರು ಕುಮಾರಸ್ವಾಮಿಯನ್ನ ಕರೆಸಿದ್ರು. ವೆಂಕಟರಮಣಪ್ಪ ಸೈಟ್ಗಳು ಮಾಡಿದ್ ವೆಂಕಟರಮಣಪ್ಪ, ಮನೆಗಳು ಕಟ್ಸಿದ್ ವೆಂಕಟರಮಣಪ್ಪ. ಆಗ್ತಾನೆ ಬಂದಂತ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಅವರು ಉದ್ಘಾಟನೆ ಮಾಡಿ ಕುಮಾರಸ್ವಾಮಿ ಬಡಾವಣೆ ಅಂತ ಹೆಸರಿಟ್ಕೊಂಡ್ರು. ನೋಡಿ ಹೆಂಗಿದೆ ಕತೆ. ಕಷ್ಟಪಟ್ಟು ಮಾಡಿರೋ ಇಲ್ಲೋ ಇದ್ರು ಹೆಸರು ಹಾಕೊಂಡ್ಬಿಟ್ರು. ಹಾಗೆ ನಾವು ದೂರ ದೃಷ್ಟಿ ಇಟ್ಕೊಂಡು ತಾಲೂಕಿನ ಅಭಿವೃದ್ಧಿಗೆ ಶ್ರಮಿಸ್ತಾ ಇದ್ದೀವಿ. ಈಗ ನೋಡಿ, ಈಗ ನಾನು ಸುಮಾರು ಬೇಡಿಕೆಗಳನ್ನ ಇಟ್ಟಿದ್ದೇವೆ, ನಮ್ಮ ಸರ್ಕಾರದ ಮುಂದೆ ಇಟ್ಟಿದ್ದೇನೆ. ಅನೇಕ ರಸ್ತೆಗಳು ಕುಮಟವರೆಗೂ ಕನ್ವರ್ಟ್ ರಸ್ತೆಗಳು ತುಂಬಾ ಚೆನ್ನಾಗಿತ್ತು. ಕಾರಣಗಳಿಂದ ನಮ್ಮ ಪಾವಗಡ ಚಳಕ ತುಂಬಾ ಡ್ಯಾಮೇಜ್ ಆಗಿದೆ. ಈಗಾಗಲೇ 15 ಕೋಟಿ ಹಾಕಿದ್ದೀನಿ, ಹಣವನ್ನು ಹಾಕಿದ್ದೇನೆ. ನಮ್ಮ ಪಾವಗಡ ಟು ಮಂಗಳೂರು ಅರಸೀಕೆರೆ ಕೋಟಿ ಹಣವನ್ನು ಹಾಕಿದ್ದೇನೆ. ಈಗಾಗಲೇ 90 100ರ ಕೆಲಸ ನಡೀತಿದೆ. ಗೆದ್ದರೆ ಕಾಮಗಾರಿಗಳು 100 ಕೋಟಿಯ ಹಣವನ್ನ ತಂದಿದ್ದೇನೆ. ಈಗ ನೀವೇನಿಲ್ಲ, ಇಷ್ಟೇ ನಿಮ್ಮಲ್ಲಿ, ನೀವು ಹೆಣ್ಮಕ್ಳು ಚೆನ್ನಾಗಿ ಓದ್ಬೇಕು. ಈಗಾಗಲೇ ತುಮಕೂರಿನಲ್ಲಿ ಕೇಳಿ, ಯಾವುದೇ SC ST ಇರ್ಬೋದು, OBC ಇರ್ಬೋದು, ಜನರಲ್ ಇರ್ಬೋದು, 350ರಿಂದ 500 ರೀಚ್ ಆಗಿದ್ದೀನಿ ಆಗಲೇ. 500 ಜನಕ್ಕೆ ನಮ್ಮ ತಾಲೂಕಿನ ಹೆಣ್ಮಕ್ಳು ಹುಡುಗರಿಗೆ ಸೀಟ್ಗಳನ್ನ ಕೊಡಿಸಿದ್ದೇನೆ. ಎಲ್ಲಾ ಕಾಲೇಜುಗಳಲ್ಲೂ, ಯಾವುದೇ ಕಾಲೇಜ್ಗೆ ಹೋಗ್ಲಿ, ಪಾವಗಡದ ಸ್ಟೂಡೆಂಟ್ಸ್ ಇದ್ದಾರೆ. ಯಾವುದೇ ಅಷ್ಟರಲ್ಲಿ ಹೈಯೆಸ್ಟ್ ಎಲ್ಲಾದ್ರೂ ಸೀಟ್ಗಳು ಕೊಡಿಸಿದಾರೆ ಅಂದ್ರೆ ಏಕೈಕ ವ್ಯಕ್ತಿ ವೆಂಕಟೇಶ್ ಒಬ್ಬನೇ. ಯಾಕಂದ್ರೆ ನಾನು MLA ಅಲ್ಲ, MLA ಮಗನಾಗಿನೂ ಕೊಡ್ಸಿದ್ದೀನಿ. ಈಗ MLA ಅಲ್ವಾ, ಇನ್ನೂ ಜಾಸ್ತಿ ಜನಕ್ಕೆ ಕೊಡ್ಸಿದ್ದೇನೆ ಈ ಸಲ. ಆಮೇಲೆ ಇನ್ನೊಂದೇನು, ಪೋಸ್ಟ್ ಗ್ರಾಜುಯೇಷನ್ ಒಂದು ಹಾಸ್ಟೆಲ್ ಸ್ಯಾಂಕ್ಷನ್ ಆಗಿತ್ತು KTHಳ್ಳಿಗೆ. ಹೆಚ್ಚಿನದಾಗಿ ಡಿಮ್ಯಾಂಡ್ ಇರೋ ಕಾರಣ, ಸಾರಿ, ಪೋಸ್ಟ್ ಮೆಟ್ರಿಕ್ ಹಾಸ್ಟೆಲ್ ನ ಸ್ಯಾಂಕ್ಷನ್ ಮಾಡಿಸಿದ್ದೆ KTHಳ್ಳಿಗೆ. ಅಲ್ಲಿ ನೋಡಿದ್ರೆ PUC strength ಕಮ್ಮಿ ಇತ್ತು. ನಮ್ಮ ಹೆಣ್ಮಕ್ಳು ಸುಮಾರು ದಿನ ಬೆಳಗಾದ್ರೆ ನಮ್ಮ ಮನೆ ಹತ್ರ 5ರಿಂದ 10 ಜನ ಹೆಣ್ಮಕ್ಳು ಬರೋರು. ಅಣ್ಣ ಅಷ್ಟು, ಅಣ್ಣ ಅಷ್ಟು, ತಿರ್ಗಾ ಅವರಪ್ಪ ಅಮ್ಮ ಅಣ್ಣದಿರೆಲ್ಲ ಫೋನ್ಗಳು ಮಾಡೋದು. ಹಂಗಾಗಿ ನಾನು ಪೋಸ್ಟ್ ಮೆಟ್ರಿಕ್ ಹಾಸ್ಟೆಲ್ನ ಒಂದೇ ವಾರದಲ್ಲಿ ತುಮಕೂರಿಗೆ ಶಿಫ್ಟ್ ಮಾಡಿಸಿ, ಅಲ್ಲೊಂದು ಬಿಲ್ಡಿಂಗ್ ಹುಡುಕಿಸಿ, ಜನಕ್ಕೆ 80% ಹಾಸ್ಟೆಲ್, 100 ಸ್ಟೂಡೆಂಟ್ಸ್ ಹಾಸ್ಟೆಲ್ ಅದು, 80 ಜನಕ್ಕೆ ಪಾವಗಡದವ್ರನ್ನೇ ಅಡ್ಮಿಷನ್ ಕೊಡಿಸಿದ್ದೀನಿ. ಏನಕ್ಕೆ ಹೇಳ್ತಿದ್ದೀನಿ ಅಂದ್ರೆ, ಇಲ್ಲಿ ಪೋಸ್ಟ್ ಮೆಟ್ರಿಕ್ ಅಲ್ಲಿ ಸ್ಟೂಡೆಂಟ್ಸ್ ಒಂದು 8-10 ಜನ ಇದ್ದಾರೆ PUC. Pre matric ಅನ್ನ ಒಂದು ವಾರದಲ್ಲಿ ಆರ್ಡರ್ ಕಾಪಿ ರೆಡಿ ಮಾಡಿಸ್ತೀನಿ. ಇನ್ನೊಂದು ವಾರದಲ್ಲೇ KT ಹಳ್ಳಿಗೆ ಪ್ರೀ ಮೆಟ್ರಿಕ್ ಹಾಸ್ಟೆಲ್ ಅನ್ನ ಅಲ್ಲಿ, ಯಾಕಂದ್ರೆ ಪರ್ಮನೆಂಟ್ ಆಗಿ ಬೇಕು ಹಳ್ಳಿ ಜನಕ್ಕೆ, ಆ ಭಾಗದ ಮಕ್ಕಳಿಗೆ ಅನುಕೂಲ ಆಗುತ್ತೆ. ಹಾಗಾಗಿ ಇನ್ನೂ ಹೇಳೋದು ಜಾಸ್ತಿ ಇದೆ. ಪಾಪ ನೀವು ಇಷ್ಟು ನೀಟಾಗಿ ರೆಡಿ ಆಗಿ ಬಂದಿದ್ದೀರಾ, ಪ್ರೋಗ್ರಾಮ್ ಮಾಡ್ಕೊಂಡು. ಈಗ ನಾನು ಶಾಸಕನಾದ್ಮೇಲೆ ನಮ್ಮ ತಂದೆಯವರ ಹೆಸರು ನಾನು ಏನಾದ್ರೂ ಉಳಿಸ್ಬೇಕಂತ ಒಂದು ದೂರದೃಷ್ಟಿ ಇಟ್ಕೊಂಡು 5 ಎಕರೆ ಜಮೀನನ್ನ ನೋಡಿದ್ದೀವಿ. ಕಣಿವೆ ನರಸಿಂಹಸ್ವಾಮಿ ದೇವಸ್ಥಾನದ ಹತ್ರ 230 ನಿವೇಶನಗಳನ್ನ ಮಾನ್ಯ ಮುಖ್ಯಮಂತ್ರಿ, ಸ್ಯಾಂಕ್ಷನ್ ಆಗಿದೆ, ಮಾನ್ಯ ಮುಖ್ಯಮಂತ್ರಿಗಳನ್ನ ಕರೆಸ್ತೀನಲ್ಲ ಅವತ್ತೇ 230 ಜನಕ್ಕೆ G+2 ಅಂದ್ಕೊಂಡಿದ್ದೀನಿ. ಕೆಲವರು G+1 ಮಾಡೋಣ ಅಂತಿದ್ದಾರೆ. ಬಡವರಿಗೆ 230 ಅಂದ್ರೆ 460 ಜನಕ್ಕೆ ಮನೆಗಳನ್ನ ಕೊಡ್ಲಿಕ್ಕೆ ನಾನು ತಯಾರಿದ್ದೇನೆ. ಯಾಕಂದ್ರೆ ಆ 400 ಜನ ಪಾವಗಡ ನಗರದಲ್ಲಿ ಒಂದು ಸೈಟ್ ಕೇಳಿದ್ರೆ 10-12 ಲಕ್ಷ ಹೇಳ್ತಾರೆ. 10-12 ಲಕ್ಷ ಕಮ್ಮಿ ಸೈಟ್ಗಳು ಸಿಗಲ್ಲ. ಹಾಗಾಗಿ ಬಡವರಿಗೆ ನನ್ನ ಕಾಲದಲ್ಲಿ ಒಂದು 460 ಜನಕ್ಕೆ ಮನೆಗಳು ಕೊಟ್ರೆ ಅವರು ಸುಮಾರು ವೆಂಕಟಣ್ಣ ನಮ್ಮ ಅಪ್ಪರು ಕೊಟ್ಟಿರೋವು 5 ಲಕ್ಷ, 10 ಲಕ್ಷ, 20 ಲಕ್ಷ, 30 ಲಕ್ಷ ಮಾರ್ಕೊಂಡು ಹೋಗ್ಬಿಟ್ರು. ಈಗ ಆ ಏರಿಯಾದಲ್ಲಿ ಹೋದ್ರೆ ನಂಬರ್ 1 ಏರಿಯಾ ಅದೀಗ. ಅಷ್ಟು ಚೆನ್ನಾಗಿದೆ. ಹಾಗಾಗಿ ನಮ್ಮ ಅಪ್ಪನ ತರ ನಾನು ಸಣ್ಣದಾಗಿ ವೆಂಕಟರಮಣಪ್ಪ ಬಡಾವಣೆ ಅಂತ ಹೆಸರಿಟ್ಕೊಂಡ್ರು. ಅವ್ರ ಹೆಸರಲ್ಲೇ ಇನ್ನೂ ಒಂದು ಬಡಾವಣೆ ಮಾಡಿದ್ರೆ ನಮ್ಮ ತಂದೆ ತಾಯಿಗೆ, ನಮ್ಮ ಮಕ್ಕಳಿಗೆ ಒಳ್ಳೇದಾಗುತ್ತೆ ಅಂತ ಅನ್ನೋ ದೃಷ್ಟಿ ಇಟ್ಕೊಂಡು 460 ನಿವೇಶನ, 230 ನಿವೇಶನ G+1. ಈ ಪತ್ರಿಕಾ